ಈ ತೀರ್ಪನ್ನು ನ್ಯಾಯಮೂರ್ತಿ ರವಿ ಹೊಸಮನಿಯವರದ್ದ ಪೀಠ ಕೊಟ್ಟಿದೆ. ನನಗೆ ಇದ್ರಲ್ಲಿ ಅರ್ಥ ಆಗದೆ ಇರೋದು, ಐದು ಎಂಟು ಒಂಬತ್ತು ಎಲ್ಲ ಓಕೆ, ಮಕ್ಕಳಿಗೇನೋ ಪ್ರೆಷರ್ ಪ್ರೆಷರ್ ಅಂತ ಇವ್ರದ್ದು ವಾದ.
ಹ್ಞೂ ಸರ್.
ಇವತ್ತಿನ ಸ್ಪರ್ಧಾತ್ಮಕ ಮಕ್ಕಳ ಮಧ್ಯದಲ್ಲಿ ಯಾವ ಪ್ರೆಷರು ಇಲ್ಲ.
ಹೌದು, ಅದಕ್ಕೆ ರೆಡಿ ಆಗಿರ್ತಾರೆ.
ಹಾಂ, ಅವಾಗ ಮೊಬೈಲ್ ಕೊಟ್ಟರೆ ತೋರ್ಸತ್ವೆ ಅವುಗಳದ್ದು ಕಲೆ ಏನು ಅಂತ. ಒಂದು ರೀಲು ಆಯ್ತಾ, ಇರಲಿ, that's okay. ಆದರೆ ಹತ್ತನೇ ತಾರೀಕಲ್ಲಿ ಬೋರ್ಡ್ ಎಕ್ಸಾಮ್ ಬರೆದ ಮೇಲೆ ಹನ್ನೊಂದನೇ ವರ್ಷದಲ್ಲಿ ಯಾಕೆ ಪ್ರೆಷರ್ ಆಗಬೇಕದು?
ಹಾಂ ಸರ್.
ಯಾಕೆ ಯಾಕೆ?
ಅದಕ್ಕೆ ಆಲ್ರೆಡಿ ರೆಡಿ ಆಗಿರ್ತಾರೆ.
ನೀವು ಒಂದ್ಸರಿ ಮಾಡಾಗಿದೆಯಲ್ಲ,
ಹ್ಞೂ ಅದು ಪದೇ ಪದೇ ಆ ಸ್ಟ್ರೆಸ್ ಯಾಕೆ ಅನ್ನೋ ಒಂದು ಮಾತು ಇದೆ.
ಏನು ಪದೇ ಪದೇ ಏನು
ಹತ್ತಕ್ಕೆ, ಹನ್ನೊಂದಕ್ಕೆ, ಹನ್ನೆರಡು ಮತ್ತೆ ಬರುತ್ತೆ.
ಏನಾಗತ್ತೆ? ಟೆಂತಲ್ಲಿ ಬರ್ದಿದಾರಲ್ಲ, ಆಮೇಲೆ ಅವೆಲ್ಲ ಕ್ಲಾಸ್ ಎಕ್ಸಾಮ್ಸು, ಬರೀ ಕ್ವಶನ್ ಪೇಪರ್ ಮಾತ್ರ ಕಾಮನ್ ಅದು. ಈಗ ನಮಗೆಲ್ಲ ಇತ್ತಲ್ಲ ಏಳನೇ ಕ್ಲಾಸಲ್ಲಿ,
ಹೌದು,
ನಾವು ಏಳನೇ ಕ್ಲಾಸಲ್ಲಿ ಪಬ್ಲಿಕ್ ಎಕ್ಸಾಮೇ ಬರೀಬೇಕಿತ್ತಲ್ಲ. ಏನೇ ಕೋರ್ಟು ಯಾವ್ಯಾವ ವಾದಗಳನ್ನು ಕೇಳ್ಕೊಂಡು ಏನೋ ತೀರ್ಪು ಕೊಟ್ಟಿರುತ್ತೆ.
ಡಿಸಿಷನ್.